ನಮ್ಮ ಏರಿಯಾದ ಹಳೇ ಪೇಷಂಟ್ಸ್ಗಳನ್ನ ಇವರು ಬರ್ತಾರಲ್ಲ, ಇಲ್ಲಿ ಬಿಟ್ಟು ಎಲ್ಲೂ ಹೋಗಲ್ಲ.
ಚೆನ್ನಾಗಿ ನೋಡ್ತಾ ಇದ್ದಾರಮ್ಮ ಮಕ್ಕಳು, ಚೆನ್ನಾಗಿ ನೋಡ್ತಾ ಇದ್ದಾರೆ.
ನಾರಾಯಣ ಸ್ವಾಮಿನ ಇಂಪ್ರೂವ್ಮೆಂಟ್ ಮಾಡಿರೋದು.
ನಾನಿಲ್ಲಿ ಹದಿಮೂರು ವರ್ಷ.
ಇರೋ ಬಿಲ್ಡಿಂಗ್ ಇರೋ ಟೈಮಲ್ಲಿ ಕಟ್ಟಿರೋದು.
ಇವಾಗ ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಇಲ್ಲೇ ಅದು ಅವ್ರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದೀಗ ಇವತ್ತು ಟಿ ಎಚ್ ಓಗೆ ಮಾಡಿರೋದು ನಾವು.
ಡಿ ಎಚ್ ಆಗಲಿ, ಕಮಿಷನರ್ ಆಗಲಿ, ನಮ್ಗೆ ಸಂತೋಷ.
ಅದಕ್ಕೆ ಎಲ್ಲ ನೋಡಿ ಚೆನ್ನಾಗಿ, ಒಂದೇ ನೋಡ್ಬೇಡ ನೀವು, ಎಲ್ಲ ಕಡೆ ನೋಡ್ಬೇಕು ಅಂತ.
ಇನ್ನೊಂದೇನಂದ್ರೆ ಸರ್, ಲಾಕ್ಡೌನ್ನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದೆ. ಟ್ವೆಂಟಿ ಫೋರ್ ಅವರ್ ಬೇರೆಯವರು ರಿಸರ್ವ್ ಮಾಡಿ ಹೊರಟ್ಬಿಟ್ಟೆ, ಬರ್ತಾನೆ ಇಲ್ಲ. ಅಂಥ ಟೈಮ್ನಲ್ಲಿ ಇಲ್ಲಿ ಬನ್ನಿ ಕೆಲಸ ಮಾಡಿದ್ದೆ.
ಅದಕ್ಕೆ ಅವ್ರಿಗೆ ಟಿ ಎಚ್ ಹೋಗಿ ಚಾರ್ಜ್ ಕೊಟ್ಟು ನೋಡಿ ಅಂತ ಹೇಳಿ.
ತುಂಬ ದೊಡ್ಡದು ಅದು, ಚೆನ್ನಾಗಿ ಬಂದಿದೆ ಬಿಲ್ಡಿಂಗ್, ಚೆನ್ನಾಗಿ ಬಂದಿದೆ.
ಮುನ್ನೂರು ಡೆಲಿವರಿ ಅಲ್ಲಿ ಆದ್ರೆ
ಫೋರ್ ಹಂಡ್ರೆಡ್ ಓ ಪಿ ಡಿನೂ?
ಸರ್, ಅದು ಏನು ಈಗ ಈ ನಾವು ನೀವು ಬಂದಿರಲ್ಲ, ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಿಗೆ it will go up to six hundred ಆಮೇಲೆ ಆಮೇಲೆ ಡೆಲಿವರೀಸು ಅಲ್ಲಿ ಇರೋದು ಮುನ್ನೂರ ಮುನ್ನೂರೈವತ್ತು ಆ ರೇಂಜಲ್ಲಿ ಆಗ್ತಾ ಇದೆ ಎಸ್ ಎನ್ ಆರ್ ಮಂತ್ಲಿ. ಇಲ್ಲಿ it reaches hundred. ಇನ್ನೇನೋ ಇನ್ನೊಂದು ಟೂ ತ್ರೀ ಮಂತ್ಸ್.
ಈಗ ಓ ಟಿ ಸೆಟಪ್ ಆಯ್ತು ಅಂದ್ರೆ ಈಗ ಅಲ್ಲಿಗೆ ಹೋಗೋ ಅರ್ಧ ಪೇಷಂಟ್ಸ್ ಎಲ್ಲ ಇಲ್ಲೇ. ಇಲ್ಲಿಂದ ಏನು ಎಸ್ ಎನ್ ಆರ್ ರೆಫರ್ ಆಗ್ತಾ ಇತ್ತು, ಸೊ ಅವೆಲ್ಲ ಇಲ್ಲೇ.
ನೀವು ಇಲ್ಲಿ ರೆಫರ್ ಮಾಡೋದೆಲ್ಲ ರೆಫರ್ ಮಾಡಲ್ಲ.
ಮಾಡಲ್ಲ.
ಇಲ್ಲೇ.
ಇಲ್ಲೇ.
ಅಷ್ಟೇ ಅಲ್ಲ, ಬೆಂಗಳೂರಿಂದ ಬೇರೆ ಕಡೆಯಿಂದ ಕರ್ಕೊಂಬರೋ ಥರ ಆಗ್ಬೇಕಿಲ್ಲ.
ಎಸ್ ಸರ್, ಮಾಡ್ಕೊಡ್ತೀವಿ ಸರ್. ಇವಾಗಲೇ ಒ ಪಿ ಡಿ ಜಾಸ್ತಿ ಸರ್, ತುಂಬ ಜಾಸ್ತಿ ಸರ್.
ಪೇಷಂಟ್ ಜಾಸ್ತಿ, ಮೆಡಿಸಿನ್ ಕಡಿಮೆ.
ಎಲ್ಲ ಈವನ್ ಪ್ರೈವೇಟು ಎಲ್ಲ ಕಡೆನೂ.
ಮಕ್ಕಳು ವೈರಲ್.
ಲಾಸ್ಟ್ ಒಂದು ವೀಕಿಂದ ಸ್ವಲ್ಪ ಜಾಸ್ತಿ. ಹುಟ್ಟಿದ ತಕ್ಷಣ ಕೊಡುವಂಥ
ಮತ್ತು ಗೈನಕಾಲಜಿಸ್ಟ್ ಇಲ್ಲೇ ಇರ್ತಾರಲ್ಲ ಸರ್, ಐರನ್ ಸುಕ್ರೋಸ್ ಇಂಜೆಕ್ಷನ್ ಎಲ್ಲ ಇಲ್ಲೇ ಹಾಕ್ಬೋದು. ಅನಿಮಿಯಾ ಏನಾದರೂ.
ಎಸ್ ಎನ್ ಆರ್ ಇದು ನಮ್ದು ಎಲ್ಲ ಒಂದೇ. ಏನಾದ್ರೂ ಇದ್ರೆ ಹೇಳ್ಬೇಕು ನಮ್ಗೆ, ಕಾಸ್ಟ್ ಕೇಳ್ತಾರೆ ಹೇಳ್ಬೇಕು.
ನೋಡಿ, ಒಳ್ಳೇದು. ಡಾಕ್ಟರ್ಸ್ ಎಲ್ಲ ಒಳ್ಳೆಯವರು ಇದ್ದಾರೆ. ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲೇ, ಪ್ರೈವೇಟ್ ಹಾಸ್ಪಿಟ್ಲೆಲ್ಲ ಹೋಗ್ಬಾರ್ದು. ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುವಂಥ ಮೆಡಿಸಿನ್ ಎಲ್ಲೂ ಸಿಗೋದಿಲ್ಲ. ಅಷ್ಟು ಒರಿಜಿನಲ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅದರಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ಬೇಕು. Thank you.
Ayushman Bharat ಇವೆಲ್ಲ ಈ ಹಾಸ್ಪಿಟಲ್ ಎಲ್ಲ ಟೋಕನ್ ಜನರೇಟ್.
ಡಿಂಕ್ ಅಂತ ಇದೆಯಲ್ಲ ಸರ್, ನಮ್ಮಲ್ಲಿ ಡಿಜಿಟಲ್
ಸೊ ಇದೆಲ್ಲ
ಅವರು ಕಡೆಗೆ ಎಕ್ಸ್ಪರ್ಟ್, ಅವರು ನಮ್ಗೆ ಅಸಿಸ್ಟ್ ಮಾಡ್ತಾರೆ.
ಇದು ಲ್ಯಾಬ್. ಇದು ಮೇಲ್ ಫಿಮೇಲ್ ಸಪ್ರೇಟ್
ಲ್ಯಾಬ್ರೇಟರಿ.
ಸಿಕ್ಸ್ಟಿ ಫೋರ್ ಟೆಸ್ಟ್ಗಳು ಮಾಡ್ತಾರೆ ಸರ್ ಎಲ್ಲನೂ. ಈವನ್ ಪ್ರೈವೇಟಲ್ಲಿ ಏನು ಮಾಡ್ತೀವೋ ಅಷ್ಟು ಟೆಸ್ಟ್ಗಳು. ಈವನ್ ಡೆಂಗ್ಯೂ ಇರ್ಬೋದು. ಬ್ಯಾಕ್ ಸೈಡಿಂದ
ಎಲ್ಲಿ ಇಂಜಿನಿಯರ್?
ಓಪನ್ ಮಾಡಿಕೊಂಡು ಒಂದು ಹದಿನೈದು ಮೀಟರ್ ಜಾಗ ಇದೆ. ಇದರಿಂದ ಪೇಂಟಿಂಗ್ ಮಾಡಿಕೊಂಡು ಮತ್ತೆ ಫಸ್ಟ್ ಫ್ಲೋರ್ ಕನೆಕ್ಟ್ ಮಾಡ್ಬೋದು.
ಈ ಹಿಂದೆ ಜಾಗ ಇದೆ.
ಇದೆ, ಇದೆ ಜಾಗ ಇದೆ. ಈ ಜಾಗ ಅಳವಡಿಸ್ಕೊಂಡು ಮಾಡ್ಬೋದು.
ಮಾಡ್ಬೋದಲ್ಲ, ಎಸ್ಟಿಮೇಟ್ ಮಾಡಿ.